ಇರುವ ತನಕ ಉಶಿರ. ಗಂಡನ ಮನೆಯಾಗ ಗರತ್ಯಾಗಿ ಬಾಳವ್ವ ಇರುವ ತನಕ ಉಶಿರ.
ಹೆಣ್ಣಾಗಿ ಹುಟ್ಟಿ ತರಬೇಕೇನು ಹಳದವರ ಹೆಸರ. ಹೆಣ್ಣಾಗಿ ಹುಟ್ಟಿ ತರಬೇಕೇನು ಹಳದವರ ಹೆಸರ.
ಗಂಡನ ಮನೆಯಾಗ ಗರತ್ಯಾಗಿ ಬಾಳವ್ವ ಇರುವ ತನಕ ಉಶಿರ. ಗಂಡನ ಮನೆಯಾಗ ಗರತ್ಯಾಗಿ ಬಾಳವ್ವ ಇರುವ ತನಕ
ಉಸಿರ.
ಸಣ್ಣಾಕಿ ಇದ್ದಾಗ ಅಣ್ಣನ ಜೋಡಿ ಕಲತಿದಿಯ ಅಕ್ಷರ. ಸಾಲಿಯ ಒಳಗ ಸಾಯಿಬತಿ ಆಗ್ಲಿ ಅಂತ ನೀಡ್ಯಾರ ಸಹಕಾರ. ಸಣ್ಣಾಕಿ ಇದ್ದಾಗ ಅಣ್ಣನ ಜೋಡಿ ಕಲತಿದಿಯ ಅಕ್ಷರ. ಸಾಲಿಯ ಒಳಗ ಸಾಯಿಬತಿ ಆಗ್ಲಿ ಅಂತ ನೀಡ್ಯಾರ ಸಹಕಾರ. ಬಾಳೆಯ ಸುಳಿಯಂಗ ಬೆಳೆದು ಬಂದಿದೆ ಇಲ್ಲದೆ ಬ್ಯಾಸರ. ಬೆಳೆದು ಬಂದಿದೆ
ಇಲ್ಲದ ಬ್ಯಾಸರ.
ಮನೆಯ ಮಹಾಲಕ್ಷ್ಮಿ ಮಗಳಂತ ತಿಳಿದು ಮಾಡ್ಯಾರ ಮಮಕಾರ. ಮನೆಯ ಮಹಾಲಕ್ಷ್ಮಿ ಮಗಳಂತ ತಿಳಿದು ಮಾಡ್ಯಾರ ಮಮಕಾರ.
ಹೆಣ್ಣಾಗಿ ಹುಟ್ಟಿ ತರಬೇಕ ತಂಗಿ ಅವರವರ ಹೆಸರ.
ಏ ಎನ್ನಾಗೆ ಹೊಟ್ಟೆ
ತರಬೇಕ ತಂಗಿ ಅವರೂರಿನ ಹೆಸರ.
ಗಂಡನ
ಮನೆಯಾಗ ಗರ್ತಾಗಿ ಬಾಳುವ ಇರುವ ತನಕ ಉಸಿರ.
ಗಂಡನ ಮನೆಯಾಗ
ಗರ್ತಾಗಿ ಬಾಳುವ ಇರುವ ತನಕ ಉಸಿರ.
ತವರಿನ ಒಳಗ ತಾಯಿ ತಂದೆ ಜೋಡಿ ಮಾಡಲಿಲ್ಲ ತಕರಾರ. 18 ವರ್ಷ ಅರಿಸಿ ಬಿಟ್ಟಿದೆ ಸಂಭ್ರಮದ ಸಾಗರ. ತವರಿನ ಒಳಗ ತಾಯಿ ತಂದೆ ಜೋಡಿ ಮಾಡಲಿಲ್ಲ ತಕರಾರ. 18 ವರ್ಷ ಅರಿಸಿ ಬಿಟ್ಟಿದೆ ಸಂಭ್ರಮದ ಸಾಗರ. ಮದುವೆಯ ಮಾಡಿ ಮನೆ ಬಿಟ್ಟು ಕಲಸದ ಸುರಸ್ಯಾರ ಕಣ್ಣೀರ.
ಮದುವೆಯ ಮಾಡಿ ಮನೆ ಬಿಟ್ಟು ಕಳಸರ ಸುರಸರ ಕಣ್ಣೀರ.
ಕೊಟ್ಟ ಎದ್ದಾಕಿ ಬೆಟ್ಟದಂಗ ಬೆಳೆದು ಬೆಟ್ಟವ್ವ ಹುಟ್ಟೂರ. ಕೊಟ್ಟ ಎದ್ದಾಕಿ ಬೆಟ್ಟದಂಗ ಬೆಳೆದು ಬೆಟ್ಟವ್ವ ಹುಟ್ಟೂರ.
ಹೊಟ್ಟ ತರಬೇಕ ತಂಗಿ ತವರೂರಿನ ಹೆಸರ. ಹೆಣ್ಣಾಗಿ ಹೊಟ್ಟ ತರಬೇಕ ತಂಗಿ ತವರೂರಿನ ಹೆಸರ.
ಏ ಗಂಡನ ಮನೆಯಾಗ
ಗರ್ಜಾಗಿ ಬಾಳು ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ಜಾಗಿ ಬಾಳು ಇರುವ ತನಕ ಉಸಿರ.
ತಾಯಿ ತಂದೆ ನಿನಗ ತರಿವಿ ಹೇಳ್ಯಾರ ಹೋಗಾಗ ವಿಚಾರ. ಕಲಿಯುಗ ಎಂಬುದು ಕೆಟ್ಟದ ತಂಗಿ ಕಾಲಾಗಿರಲಿ ನೆದರ. ತಾಯಿ ತಂದೆ ನಿನಗ ತರಿವಿ ಹೇಳ್ಯಾರ ಹೋಗಾಗ ವಿಚಾರ. ಕಲಿಯುಗ ಎಂಬುದು ಕೆಟ್ಟದ ತಂಗಿ ಕಾಲಾಗಿರಲಿ ನೆದರ. ಭಾವ ಮೈದನ ಜೋಡಿ ಬಾಂಧವ್ಯದಿಂದ ನೋಡಿ ಹೊತ್ತು ಮನೆಯ ಬಾರ.
ಬಾಂಧವ್ಯದಿಂದ ಹೊತ್ತ ನಡೆಯ ಬಾರ.
ಕಷ್ಟ ಬಂದರು ನಿಷ್ಠೆಯಿಂದ ನೀ ಇರಬೇಕ ನಿರ್ಧಾರ. ಕಷ್ಟ ಬಂದರು ನಿಷ್ಠೆಯಿಂದ ನೀ ಇರಬೇಕ ನಿರ್ಧಾರ.
ಹೆಣ್ಣಾಗಿ ಹುಟ್ಟ ತರಬೇಕ ತಂಗಿ ತವರೂರಿನ ಹೆಸರ. ಹೆಣ್ಣಾಗಿ ಹೊಟ್ಟು ತರಬೇಕು ತಾಯಿಗೆ ತವರೂರಿನ ಹೆಸರ. ಗಂಡನ ಮನೆಯಾಗ ಗರ್ತಾಗಿ ಬಾಳು ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತಾಗಿ ಬಾಳು ಇರುವ ತನಕ ಉಸಿರ.
ತಾಳ್ಕೊಂಡು ನಡಿಯಂತ ಕೊರಳಾಗ ನಿನಗ ತಾಳಿಯ ಕಟ್ಟ್ಯಾರ. ಕಾಲನ ಬೆರಳಿಗೆ ನೆದರಿಟ್ಟು ನಡಿಯಂತ ಆಗ್ಯಾರ ಕಾಲುಂಗುರ. ಏ ತಾಳ್ಕೊಂಡು ನಡಿಯಂತ ಕೊರಳಾಗ ನಿನಗ ತಾಳಿಯ ಕಟ್ಟ್ಯಾರ. ಕಾಲನ ಬೆರಳಿಗೆ ನೆದರಿಟ್ಟು ನಡಿಯಂತ ಆಕ್ಯಾರ ಕಾಲುಂಗುರ. ಕಾಮುಕ ಜನರು ಕನ್ನ ಹಾಕಬಾರ್ದ ಇಟ್ಟಾರ ಸಿಂಧೂರ.
ಕಾಮುಕ ಜನರು ಕಣ್ಣ ಹಾಕಬಾರದು
ಇಟ್ಟಾರ ಸಿಂಧೂರ. ಬಂಗಾರದಂಗ ನಿನ್ನ ಬಾಳ್ವೆ ಆಗಲಂತ ಬಳಿಯ ಹಾಕಿ ಹಸುರ. ಬಂಗಾರದಂಗ ನಿನ್ನ ಬಾಳ್ವೆ ಆಗಲಂತ ಬಳಿಯ ಹಾಕಿ ಹಸುರ.
ಹೆಣ್ಣಾಗಿ ಹುಟ್ಟು ತರಬೇಕು ತಾಯಿಗೆ ತವರೂರಿನ ಹೆಸರ. ಹೆಣ್ಣಾಗಿ ಹುಟ್ಟು ತರಬೇಕು ತಾಯಿಗೆ ತವರೂರಿನ ಹೆಸರ. ಹೆಣ್ಣನ ಮನೆಯಾಗ ಗರ್ತಾಗಿ ಬಾಳು ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತಾಗಿ ಬಾಳು ಇರುವ ತನಕ ಉಸಿರ.
ಅತ್ತಿ ಮಾವ ನಿನಗೆ ಎತ್ತಿ ಕೊಟ್ಟರ ಮಾತಾಡಬೇಡ ಎದುರ. ಅವರ ನಿನ್ನ ತಾಯಿ ತಂದೆ ಅಂತ ತಿಳಿದು ಮಾಡವ ಉಪಚಾರ. ಅತ್ತಿ ಮಾವ ನಿನಗೆ ಎತ್ತಿ ಕೊಟ್ಟರ ಮಾತಾಡಬೇಡ ಎದುರ. ಅವರ ನಿನ್ನ ತಾಯಿ ತಂದೆ ಅಂತ ತಿಳಿದು ಮಾಡವ ಉಪಚಾರ. ನಿಂಬ್ಯಾವ್ ನಿಲವ್ ನಂಗ ನೆಗ್ಯಾನಿ ಮಕ್ಕಳ ಜೋಡಿ ಇರಬೇಕು ಬಂಗಾರ.
ನಿಂಬ್ಯಾವ್ ನಂಗ ನೆಗಲಿ ಮಕ್ಕಳ ಜೋಡಿ ಇರಬೇಕು ಬಂಗಾರ.
ಸಂಸಾರ ಗೊಟ್ಟ ಹೇಳ್ಬ್ಯಾಡ ಒಟ್ಟ ಇರಬೇಕ ಬಂದೂರ. ಸಂಸಾರ ಗೊಟ್ಟ ಹೇಳ್ಬ್ಯಾಡ ಒಟ್ಟ ಇರಬೇಕ ಬಂದೂರ.
ಹೆಣ್ಣಾಗಿ ಹುಟ್ಟು ತರಬೇಕು ತಾಯಿಗೆ ತವರೂರಿನ ಹೆಸರ. ಹೆಣ್ಣಾಗಿ ಹುಟ್ಟು ತರಬೇಕು ತಾಯಿಗೆ ತವರೂರಿನ ಹೆಸರ. ಗಂಡನ ಮನೆಯಾಗ ಗರ್ತಾಗಿ ಬಾಳು ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತಾಗಿ ಬಾಳು ಇರುವ ತನಕ ಉಸಿರ.
ನಡೆಯುವ ಮನೆತನ ನಡುವೆ ಮುರಿಯತಾರ ಜನ ಅದ ಸುಮಾರ. ಮಂದಿ ಮಾತಿಗೆ ಮಾನವತೆ ಕೊಡಬ್ಯಾಡ ನಡೆಯುವ ಎಚ್ಚಾರ.
ನಡೆಯುವ ಮನೆತನ ನಡುವೆ ಮುರಿಯತಾರ ಜನ ಅದ ಸುಮಾರ. ಮಂದಿ ಮಾತಿಗೆ ಮಾನವತೆ ಕೊಡಬ್ಯಾಡ ನಡೆಯುವ ಎಚ್ಚರ. ನಿಮಿತಿಯ ವರ್ಷ ನಿಂತ ನೋಡತಾರ ಮಾಡಕೋತ ನಕರ.
ನಿಮಿತಿಯ ಹೊರಸಿ ನಿಂತ ನೋಡುತ್ತರ ಮಾಡಕೋತ ನಗರ.
ಕಾಲನ ಮಚ್ಚೆ ಒಗೆಯವ್ವ ಬೆಚ್ಚೆ ಅರಿಯಾಲಿ ನೆತ್ತಾರ. ಕಾಲನ ಮಚ್ಚೆ ಒಗೆಯವ್ವ ಬೆಚ್ಚೆ ಅರಿಯಾಲಿ ನೆತ್ತಾರ.
ಹೆಣ್ಣಾಗಿ ಹೊಟ್ಟು ತರಬೇಕ ತಾಂಗೆ ತವರೂರಿನ ಹೆಸರ. ಹೆಣ್ಣಾಗಿ ಹುಟ್ಟು ತರಬೇಕ ತಾಂಗೆ
ತವರೂರಿನ ಹೆಸರ.
ಗಂಡನ ಮನೆಯಾಗ ಗರುತಾಗಿ ಬಾಳುವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರುತಾಗಿ ಬಾಳುವ ಇರುವ ತನಕ ಉಸಿರ.
ಪತಿಯ ಹೊರತು ಗತಿಯಿಲ್ಲ ತಂಗಿ ಗಂಡನ ದೇವರ. ಗಂಡನ ಸೇವೆ ಮಾಡಿ ಗಂಡುಳ್ಳ ಗರ್ತರ ಮುಟ್ಟಾರ ಮುಕ್ತಿ ಶಿಖರ. ಪತಿಯ ಹೊರತು ಗತಿಯಿಲ್ಲ ತಂಗಿ ಗಂಡನ ದೇವರ. ಗಂಡನ ಸೇವೆ ಮಾಡಿ ಗಂಡುಳ್ಳ ಗರ್ತರ ಮುಟ್ಟಾರ ಮುಕ್ತಿ ಶಿಖರ. ಕಡಲೆ ಮಟ್ಟಿ ಕಾಸಿ ಬಾಯಿದು ನೀವು ಕೇಳಿರಬೇಕ ಹೆಸರ.
ಕಡಲೆ ಮಟ್ಟೆ ಕಾಸಿ ಬಾಯದು ಕೇಳಿರಬೇಕು ಹೆಸರ.
ಶೀಲದ ಸಲುವಾಗಿ ಶಿಶುವಿನ ಕೊಂದನು ಟೇಷನ್ ಮಾಸ್ತಾರ. ಶೀಲದ ಸಲುವಾಗಿ ಶಿಶುವಿನ ಕೊಂದನು ಟೇಷನ್ ಮಾಸ್ತಾರ.
ಹೆಣ್ಣಾಗಿ ಹೊಟ್ಟು ತರಬೇಕ ತಾಂಗೆ ತವರೂರಿನ ಹೆಸರ.
ಹೆಣ್ಣಾಗಿ ಹೊಟ್ಟೆ ತರಬೇಕ ತಾಂಗೆ ತವರೂರಿನ ಹೆಸರ.
ಗಂಡನ ಮನೆಯಾಗ ಗರುತಾಗಿ ಬಾಳುವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರುತಾಗಿ ಬಾಳುವ ಇರುವ ತನಕ ಉಸಿರ.
ಹೇಮರೆಡ್ಡಿ ಮಲ್ಲಮ್ಮ ಹೆಚ್ಚಿನ ಗರ್ತಿ ತಿಳಿಯಬ್ಯಾಡ್ರಿ ಹಗರ. ಹುಚ್ಚ ಗಂಡನ ಹುಡುಕ್ಯಾಡಿ ತಂದು ಬೀಸತಿದಳು ಚೌರ. ಹೇಮರೆಡ್ಡಿ ಮಲ್ಲಮ್ಮ ಹೆಚ್ಚಿನ ಗರ್ತಿ ತಿಳಿಯಬ್ಯಾಡ್ರಿ ಹಗರ. ಹುಚ್ಚ ಗಂಡನ ಹುಡುಕ್ಯಾಡಿ ತಂದು ಬೀಸತಿದಳು ಚೌರ. ಸತ್ಯ ಸಾವಿತ್ರಿ ಸತ್ಯ ಗಂಡನು ಉಳಿಸಿಕೊಂಡಳ ಉಸಿರ.
ಸತ್ಯ ಸಾವಿತ್ರಿಯ ಸತ್ತ ಗಂಡನು ಉಳಿಸಿಕೊಂಡಳ ಉಸಿರ.
ಪತಿಯ ಸೇವದಾಗ ಪರಕ ತರಬ್ಯಾರವ ಬಾಳದ ಪಾವಾರ.
ಪತಿಯ ಸೇವದಾಗ ಪರಕ ತರಬ್ಯಾರವ ಬಾಳದ ಪಾವಾರ.
ಹೆಣ್ಣಾಗೆ ಹೊಟ್ಟು ತರಬೇಕ ತಂಗಿ ತವರೂರಿನ ಹೆಸರ, ಹೆಣ್ಣಾಗೆ ಹೊಟ್ಟು ತರಬೇಕ ತಂಗಿ ತವರೂರಿನ ಹೆಸರ. ನನ್ನ ಮನೆಯಾಗ ಗರ್ತಾಗಿ ಬಾಳ ಇರುವ ತನಕ ಉಸಿರ, ನನ್ನ ಮನೆಯಾಗ ಗರ್ತಾಗಿ ಬಾಳ ಇರುವ ತನಕ ಉಸಿರ.
ಮುದ್ದೆಬಾಳ ತಾಲೂಕ ಹಡಲಗೇರಿ ಶಾಂತಾಗ ಬಾಳವ ಬಂಡಾರ. ಜಾಡೆ ಒತ್ತ ನಾವು ಜಾಗ ತಿರುಗತೇವೆ ಅಚ್ಚವನ ಬಂಡಾರ. ಏ ಮುದ್ದೆಬಾಳ,
ಹಲೋ.
ಮುದ್ದೆಬಾಳ ಏನ್ ಹೇಳಿದ್ರಿ?
ಇಲ್ಲೊಂದು ಮಾತು ಹೇಳುದದ ಮಲ್ಲು. ನಾನು ತಾಯಿ ಬಳಗ ಬಹಳ ಚಂದ ಕೂಡ್ಯದ.
ಹಾ, ಕೂಡ್ಯಾವ ಕೂಡ್ಯಾವ.
ಗಂಡನ ಮನೆ ಒಳಗ ಹೆಂಗ ನಡಿಬೇಕಾಗ್ಯದ,
ಹೆಂಗ ನಡಿಬೇಕಾಗ್ಯದ,
ಹೆಂಗ ನಡಿಬೇಕಾಗ್ಯದ ಅನ್ನೋದು ನೀತಿ ಆಡಿನೊಳಗ ಮುಖಾಂತರ ತಿಳಿಸಿದಾಗ್ಯದ.
ಹೆಂಗ ನಡಿಬೇಕಾಗ್ಯದ, ಎಂತ ಮನಿಗೆ ಹೆಣ್ಣು ಕೊಡ್ಬೇಕಾಗ್ಯದ.
ತಿಳುವಳಿಕೆ ಎಲ್ಲ ಮಾತದ.
ಅತ್ತಿ ಮಾವನ ಫೋಟೋ ಗೂಟಕ್ಕಿರ್ಬೇಕು, ಅಂತ ಮನಿಗೆ ಕೊಡ್ಬೇಕು ಹೆಣ್ಣ.
ಅಯ್ ನೀ ಬರೀ ಬರೀ ಜಗಳ ಹಚ್ಚುದನ?
ಹಾ ಹೌದು, ಮತ್ತ ಅಂತ ಗುಣನೇ ಅವ್ ನಿಮ್ ಬಲ್ಲಿ.
ಹಂಗಲ್ಲ.
ಹಾ
ಗಂಡನ ಮನೆಯನ್ನ ತಂಗಿ ತವ್ರ ಮನೆಗೆ ಬಂದ್ಲಂದ್ರ ನೀವು ಹೆಂಗ ಕರಿಬೇಕು, ಹಾಡದ ತಾಯಿ ತಂದೆನ ಹೆಂಗ ನೋಡ್ಕೋಬೇಕಾಗ್ಯದ ಅನ್ನೋದು ಒಂದು ನಾಲ್ಕೇ ನಾಲ್ಕು ಮಾತ್ರ ಹೇಳಿ ಮುಗಿಸ್ತೀನಿ.
ಹೌದಾ? ಹೆಂಗ ಕರಿಬೇಕು?
ಭಾಳ ಏನೋ ಬೇಸರ ಆಗಂಗಿಲ್ಲ.
ಹೌದು ಹೌದು, ಬಾರವ ಈಗ ಬಂದಿ.
ಹೆಂಗ ಮಲ್ಲು, ಜಗತ್ತೊಳಗ ಗಂಡಸ ಮಕ್ಕಳಾಗಿ ಹುಟ್ಟಿನ ಗಂಡಸ ಮಕ್ಕಳಿಗೆ ಒಂದು ಮಾತು ಹೇಳುದದ.
ಹಾ ಹಾ, ಏನ್ ಹೇಳ್ತೀರಿ?
ಹಡದ ತಾಯಿ ತಂದೆನ ಹೆಂಗ ನೋಡ್ಕೋಬೇಕಾಗ್ಯದ, ಹೆಣ್ಣು ಮಕ್ಕಳ ಮಣಿತನ ಬಂದ್ರೆ ಹೆಂಗ ಕರಿಬೇಕಾಗ್ಯದ
ಹಾ, ಗಂಡಸ್ ಮಕ್ಳು ಇಟ್ಟೆ ನೋಡ್ಬೇಕು. ಯಾಕೆ ನೀವು ಹೆಣ್ಮಕ್ಳು ನೋಡ್ರಿ ಏನಾಗ್ತದ? ನಿಮಗ್ ಹಡ್ದಿಲ್ಲ ಏನವ್ರು?
ನಾ ಹೇಳ್ತೀನಿ ಕೇಳಿಲ್ಲಿ.
ಹ್ಮ್,
ಹೆಂಗ ನೋಡ್ಕೋಬೇಕಾಗ್ಯದ ಮಲ್ಲು.
ಹೆಂಗ್ ನೋಡ್ಬೇಕ್ರಿ?
ಹಳ್ಳಿ ಊರೊಳಗ ಒಳ್ಳೆ ಮನೆತನ ಇತ್ತು.
ಎತ್ತು.
ಹಳ್ಳಿ ಊರೊಳಗ ಒಳ್ಳೆ ಮನೆತನ ಇತ್ತು. ಆಳೂರು ಅಂತ ಗ್ರಾಮದೊಳಗ ಬಹಳ ಕೇವಲ ಬಡವರು ಇಬ್ಬರು ಗಂಡ ಹೆಂಡತಿ ಜೀವನ ಮಾಡ್ತಿದ್ರು.
ಹೌದು, ಬಡವರು ಜೀವನ ಮಾಡ್ತಿದ್ರು.
ಒಂದು ಹೊತ್ತು ತಿಂದ್ರ ಮತ್ತೊಂದು ಹೊತ್ತಿಗೆ ಊಟ ಇದ್ದಿದ್ದಿಲ್ಲ.
ಹಾ
ಅಂತ ಪರಿಸ್ಥಿತಿ, ಅಂತ ಬಡತನ ಇತ್ತು ಗಂಡ ಹೆಂಡತಿಗೆ.
ಹೌದು ಹೌದು. ಹಾ
ಅಂತ ಪರಿಸ್ಥಿತಿ ಇತ್ತು. ಗಂಡ ಬಹಳ ಕುಡುಕಿದ್ದ, ಬಹಳ ಕುಡುಕಿದ್ದ.
ಹೌದಾ? ನನ್ನಂಗ. ಹೌದು.
ಆ ಕುಡುಕ ಗಂಡನ ಕಟ್ಕೊಂಡು ಹ್ಯಾಂತಿ ಕೂಲಿ ನಾಲಿ ಮಾಡಿ ಮಂದಿ ಮನಿ ಒಳಗ ಮುಸುರಿ ಕಸ ಮಾಡಿ ಬಂದು ಒಂದು ಒಪ್ಪತ್ತು ಉಣ್ತಿದ್ಲು, ಎರಡು ಹೊತ್ತು ಹಂಗೆ ಮುಕ್ಕೋತಿದ್ಲು.
ಹಾ, ಬಾಳ ಹೈರಾಣಾಗಿ. ಹೌದಾ?
ಅಂತ ಪರಿಸ್ಥಿತಿ ಇತ್ತು.
ಹೌದಾ?
ಲಗ್ನ ಆಗಿ 12 ವರ್ಷ ಆದ್ರೂ ಮಕ್ಕಳಾಗ್ಲಿಲ್ಲ.
ಹಾ,
ಅವಾಗ ತಾಯಿ ಅಂತ ತಾಯಿ ಕಳ್ಳ ಬಹಳ ಕೋಡಿ.
ಹೌದು, ಬಾಳ ಕೋಡಿ.
ತಾಯಿ ಅಂತಾಳ ತನ್ನ ಹೊಟ್ಟಿ ತುಂಬಲಿಕ್ಕೆ ಪರವಾಗಿಲ್ಲ, ಮಕ್ಕಳು ಬೇಡ್ತು ಜೀವ.
ಹಾ, ಮಕ್ಕಳು ಬೇಡ್ತಿತ್ತು.
ಹೆಂಗ ಭಗವಂತ ಪರ್ಸಪ್ ಮುತ್ಯ ಬೀರದೇವ್ರಿಗೆ ಹಣಿ ಹೊಡ್ಕೊಂಡ್ಲು.
ಹೆಂಗ? ಹೌದು ಹೌದಾ?
ತಾಯಿ ಅಂತಾಳ ಭಗವಂತ ಒಂದು ಪಟ್ಟು ಮುಗಿದಾದ,
ಭಗವಂತ ಒಂದು ಪಟ್ಟು ಮುಗಿದು ಹೋತು,
ನನ್ನ ಹೊಟ್ಟಿಲೆ ಮಕ್ಕಳಿಲ್ಲ ಅಂತ ಕುಡುಕ ಗಂಡದಾನ,
ಮಕ್ಕಳಿಲ್ಲ ಅಂತವನ ಗಂಟು ಹಾಕಿವು.
ನನಗ ಮುಂದೆ ಯಾರು ನೋಡವ್ರದಾರ, ನನ್ನ ಹೊಟ್ಟಿಲೆ ಸಂತಾನ ಕೊಡ ಭಗವಂತ, ಇರ್ಲಿಕ್ಕಂದ್ರ ನಿನ್ನ ಗದ್ದಿಗೆ ಅಣಿ ಹೊಡೆದು ನಾ ಪ್ರಾಣ ಬಿಡ್ತೀನಿ ಅಂದ್ಲು ತಾಯಿ.
ಹೌದೌದು. ಹೌದಾ?
ಅವಾಗ ಯಾರು ಪರ್ಸಪ್ಪುತ್ತ ಬೀರದೇವ್ರ ಕಣ್ಣು ತೆರೆದ.
ಕಣ್ಣು ತೆರೆದ.
ವರ್ಷ ತುಂಬರೊಳಗ ತಾಯಿಗೆ ಅವಳಿ ಜವಳಿ ಮಕ್ಕಳು ಹುಟ್ಟಿ ಬಂದು, ಒಂದು ಹೆಣ್ಣ ಒಂದು ಗಂಡ.
ಶಬಾಷ್. ಹೌದಾ?
ಎರಡು ಮಕ್ಕಳು ಹುಟ್ಟಿದು, ಎರಡು ಮಕ್ಕಳು ಹುಟ್ಟಿದು.
ಹಾ,
ತಾಯಿ ನೋಡ್ರಿ ಕೂಲಿ ನಾಲಿ ಮಾಡ್ತಾಳ, ಮಂದಿ ಮನೆ ಒಳಗ ಮುಸುರಿ ತೆಕ್ಕಿ ತಂದು ಮಕ್ಕಳಿಗೆ ಹಾಕಿ ತಾ ಉಪವಾಸ ಮುಕ್ಕೋತಿತ್ತು.
ಮಾಡ್ತಾಳ. ತಿಕ್ಕಿ ಹೌದು ಹೌದು.
ಮುಕ್ಕೋತಿದ್ಲು.
ಹಾ,
ಹಿಂಗೆ ಮಕ್ಕಳಿಗೆ ಬೆಳೆಸಿದ್ಲು.
ಹೌದು
ಹಂಗ ಬಡತನದೊಳಗ ಬೆಳೆಸ್ಕೊತ ಬೆಳೆಸ್ಕೊತ ಬಂದ್ಲು. ಹಿರೇ ಮಗಳ ಪ್ರಾಯಕ್ಕೆ ಬಂದ್ಲು.
ಹೌದು
ಮಗಳ ಪ್ರಾಯಕ್ಕೆ ಬಂದ್ಲು.
ಹೌದು.
ಅವಾಗ ತಾಯಿಗೆ ಚಿಂತತ್ತು.
ಬಾಳ ಚಿಂತೆ ಆಯ್ತು.
ಹೆಂಗ ಚಿಂತೆ ಸಣ್ಣವ್ರಿದ್ದಾಗ ಹೆಣ್ಣು ಮಕ್ಕಳು ನೋಡುದು ಬ್ಯಾರೆ,
ಹಾ, ದೊಡ್ಡ ಆದ್ಮೇಲೆ ಬಾಳ ನೋಡುದು ಕಠಿಣದ.
ದೊಡ್ಡವಾದ ಮಕ್ಕಳು ಮನಿಯೊಳಗೆ ಇಟ್ಟುಕೊಳ್ಳೋದಂದ್ರೆ ಬಹಳ ಕಠಿಣ ಅದ.
ಹಾ,
ಈ ಮಗಳಿಗೆ ನಾ ಹೆಂಗಾರ ಮಾಡಿ ಲಗ್ನ ಮಾಡಿ ಕೊಡಬೇಕತ್ತ ತಾಯಿ ಮನಸ್ಸಿನೊಳಗ ವಿಚಾರ ಬಂತು.
ಮನಸ್ಸಿನಾಗ. ಹೌದು.
ಮಂದಿ ಮನಿ ಒಳಗ ಮುಸುರಿ ತಿಕ್ಕಿ ಕಸ ಹುಡುಗಿ ಕೂಲಿ ನಾಲಿ ಮಾಡಿ ಸಾಲ ಸೂಲ ಮಾಡಿ ಇಂಡಿ ಅಂತ ಸಿಟಿಗೆ ಚಲೋ ಮಣಿತಾನ ನೋಡಿ ಮಗಳು ಮದುವೆ ಮಾಡಿ ಕೊಟ್ಲು.
ಹಾ, ಹೌದಾ?
ಮದುವೆ ಮಾಡಿ ಕೊಟ್ಲು.
ಹಾ,
ಮಗಳು ಮದುವೆಯಾಗಿ ಒಂದ್ ವರ್ಷ ಆತು. ಇವ ಏನು ಗಂಡಕ್ಕ ಏನೋ ತಂದೆ ಕುಡಿದು ಬಿಡ್ಲಿಲ್ಲ,
ಯಾವ ಬಿಡ್ಲಿ ನೀವು ಗೋರಿಗೆ ಹೋಗುತ್ತಾನ ಬಿಡ ನೀವು.
ಇವ ಬಿಡ್ಲಿಲ್ಲ.
ಹ್ಮ್,
ಹಂಗ ದುಡಿತಿತ್ತು ದುಡಿತಿತ್ತು ತಾಯಿ.
ಹಾ,
ಗಂಡಸ್ ಮಗ ಪ್ರಾಯಕ್ಕ ಬಂದ, ಗಂಡ ಸತ್ತು ಬಿಟ್ಟ.
ಹೌದಾ? ಮಗ ಪ್ರಾಯಕ್ಕೆ ಬಂದ, ಗಂಡ ಸತ್ತು ಹೋದ.
ಗಂಡ ಮನಿ ಒಳಗ ಸತ್ತ. ತಾಯಿ ಚಿಂತೆ ಮಾಡ್ಲಕತ್ತು.
ಹಾ,
ಎಲ್ಲ ಬಾರ ನನ್ನ ತಲೆ ಮೇಲೆ ಬಿತ್ತು,
ಒಟ್ಟ ಬಾರ್ ನನ್ನ ತಲೆ ಮ್ಯಾಗ ಹಾಕದ ಭಗವಂತ.
ಎಲ್ಲ ಬಾರ ನನ್ನ ತಲೆ ಮೇಲೆ ಹಾಕ್ಯಾನ.
ಹಾ,
ಹೆಂಗೆ ಆಗಲಕ್ಕ ಜೋಡ್ ಅನ್ನೋದು ಬಾಳ ಇತ್ತು.
ಹೌದು
ಕುಡಕಾಲಿ ಅಡಕಾಲಿ ಜೋಡಿದ್ದ ಗಂಡ, ಜೋಡ ಎತ್ತಿನ ಬಂಡಿ ಜೋಡೆತ್ತು ಅದು ಸಾಗುತ್ತಿತ್ತು.
ಹೌದು. ಜೋಡಿತ್ತು,
ಈಗ ಬಿದ್ದದ
ಒಂದ್ ಎತ್ತು ಬಳಗ ಹಾಕೊಂಡವ
ಹಾಕೊಂಡದ. ಮಂದಿ ನನಗೆ ಏನು ಮಾತಾಡ್ತಾರ ಅಂತೇಳಿ ವಿಚಾರ ಮಾಡ್ತಿದ್ಲು.
ಅಂತೇಳಿ.
ಆದ್ರ ಮಕ್ಕಳ ಸಲುವಾಗಿ ತಾಯಿ ಬದುಕಬೇಕಾಗಿತ್ತು.
ಏ ಬದುಕಬೇಕಲ್ರಿ.
ಗಂಡಸ ಮಗ ಪ್ರಾಯಕ್ಕೆ ಬಂದ. ತಾಯಿ ಅಂತಾಳ ಮುದುಕಿ, ಮಗಳ ಭಾರ ಇಳ್ದದ, ಮಗನ ತಲೆ ಮ್ಯಾಲ ನಾ ಅಕ್ಕಿ ಕಾಳು ಹೋಗದ್ನಪ್ಪ ಅಂದ್ರ ನಂದು ಇನ್ನೂ ಭಾರ ಇಳಿತದ ಅಂತ ವಿಚಾರ ಮಾಡಿದ್ಲು.
ಏನಂತೇಳಿ? ಹಾ, ಇಳಿತದ. ಹೌದೌದು. ಮಾಡಿ
ಚಲೋ ಮಣಿತನದೊಳಗ ಹುಡುಗಿ ತೆಗದ್ಲು, ಕನ್ಯಾ ತೆಗೆದು ಮಗನ ಲಗ್ನ ಮಾಡಿದ್ಲು.
ತೆಗೆದು ಲಗ್ನ ಮಾಡಿದು
ಲಗ್ನ ಮಾಡಿದ್ಲು. ಸೊಸಿ ನಡಿಲಾಕ ಬಂದ್ಲು.
ಬಂದಳ ರಣಚಂಡಿ. ಹ್ಞೂ ಹ್ಞೂ.
ಬಂದ್ಲು. ಮಗನ ಲಗ್ನ ಆಗಿ ವರ್ಷ ಆತು.
ಹಾ,
ಅವಾಗ ಮಗನ ಮನಸ್ಸು ಬದಲಾಗಿ ಬಿಡ್ತು.
ಬದಲಾಯ್ತು ಮತ್ತ ಬಂದಳಲ್ಲ ಮೂಗು ಚುಚ್ಚಾಕಿ. ಹ್ಞೂ,
ಮಗನ್ ನೋಡು ನೀ ಸುಮ್ಮಿ ಕಡೆ ಒಳ, ಮಗನ ಮನಸ್ಸು ಬದಲಾಯ್ತು.
ಹೌದು, ಬದಲಾಯ್ತು.
ಅವ ಹ್ಯಾಂತಿ ಮೋತಿ ನೋಡ್ತಿದ್ದ.
ಹಾ,
ತಾಯಿಗೆ ಆ ಕಡೆ ಸರಿ ಈ ಕಡೆ ಸರಿ,
ಹೊರಗ್ ಕುಂದ್ರೋಗು ಒಳಗ್ ಕುಂದ್ರೋಗು, ಮೂಲ್ಯಾಗುಗಳು ಬೇಡ, ಏನ್ ತೆಗ್ಸಿ ಜೀವಂತಿನಿ ಬೇಡ.
ಹ್ಯಾಂತಿ ಮೋತಿ ನೋಡ್ತಿದ್ದ, ತಾಯಿಗೆ ಚೀಯಳಿ ನಡೆಸಿಬಿಟ್ಟ ಮಗ.
ಚೀ ಆಗಿಬಿಡು ಸರ್.
ಅವಾಗ ತಾಯಿ ಅಂತಾಳ, ಇರ್ಲಿ ಅದು ನನ್ನ ಮಗ ಅದ, ಅದು ನಾ ಎತ್ತ ಕಳ್ಳದ ಇರ್ಲಿ ಬಿಡುವತ್ತಿತ್ತು.
ಹಾ, ಅದನ್ನು ನಾ ಎತ್ತ ಕಳ್ಳ. ಹೌದಾ?
ವರ್ಷ ಹೋಗಿ ಎರಡನೇ ವರ್ಷಕ್ಕೆ ಬಿತ್ತು.
ಹೌದಾ?
ಗಂಡಸ್ ಮಗ ತಾಯಿಗೆ ಅಂಗಳಕ್ಕಾಕಿ ಬಡಿಲಕತ್ತ, ಅಂಗಳಕ್ಕಾಕಿ ಅಂಗಳಕ್ಕಾಕಿ ಬಡಿಲಕತ್ತ.
ಹೌದು.
ತಾಯಿ ಅಂತಾಳ, ನೋಡ್ರಿ ವಿಚಾರ ಮಾಡ್ರಿ, ತಾಯಿ ಅಂತಾಳ, ಭಗವಂತ ಏನ ಅಲ್ಲಿ ಕೊಡ್ಕಕ್ಕ.
ಹಾ, ಏನಂದ್ರು? ಹಾ ಹಾ
ತಾಯಿ ಅಂತಾಳ, ಭಗವಂತ ಕುಡಕ್ಕ ಗಂಡನ ಜೋಡಿ 12 ವರ್ಷ ಬಾಳೆ ಮಾಡಿದ ಮಕ್ಕಳಿರ್ಲಾರ್ದ
ಹ್ಮ್, ಹೌದು. ಅಲ್ಲಿ ನನ್ನ ಜನ್ಮ ಹೇರಾನಾಯ್ತು.
ಅವಾಗ ತ್ರಾಸ ಆಗ್ಲಿಲ್ಲ.
ಹಾ,
ಮಂದಿ ಮನೆ ಒಳಗ ಮುಸ್ರಿ ತಿಕ್ಕಿ ಉಪವಾಸ ಬಿದ್ದಿ ನಾನು ಅವಾಗ ತ್ರಾಸ ಆಗಿಲ್ಲ.
ಹೌದು ಹೌದು.
ಈಗ ಅಂಗಳಕ್ಕಾಕಿ ನನ್ನ ಗಂಡಸ ಮಗ ಬಡಿಲಕತ್ತಾನ, ಇದು ಬಹಳ ತ್ರಾಸಾಗ್ಯದ, ಭಗವಂತ ಮೊದಲು ನಿನ್ನ ಕಡೆ ನನ್ನ ಕರ್ಕೊಂಡು ಬಿಡು ಅಂತಿತ್ತು ತಾಯಿ.
ಅಂಗಳದಾಗ ಎಳೆದು. ಹೌದು.
ಅಂತಾಳ, ಇರ್ಲಿ ಏನೂ ಮಾಡಕ ಬರಲ್ಲ, ಮುಪ್ಪಿನ ಕಾಲ ಇದು, ಏನಪ್ಪ ಭಗವಂತ ಇರಿಬೆಲ್ಲ ವರ್ಷಕೊಂಡು ಸಾಯ್ಲಕ್ಕ ತಿಳ್ಕೊಂಡು ಮುದಿಕ್ ಹಂಗ ಜೀವನ ಮಾಡ್ತಿದ್ಲು.
ಹಾ ಹಾ ಹಾ,
ಊರಾಗ ಪರ್ಸಪ್ ಮುತ್ಯನ ಜಾತ್ರೆ ಬತ್ತು, ಜಾತ್ರೆ ಬತ್ತು.
ಜಾತ್ರೆ ಬತ್ತಲ್ಲ,
ಏನ ಹೆಣ್ಣು ಮಗಳು ಇಂಡಿಗೆ ಮಾಡಿಕೊಟ್ಟಿರಲ್ಲ, ಆ ಹೆಣ್ಣು ಮಗಳು ವಿಚಾರ ಮಾಡ್ತಾಳ, ಯವ್ವ ತವ್ರ ಮನಿ ಮ್ಯಾಲ ಕಳ್ಳು ಹರಿಲಾಕತ್ತದ, ನಮ್ಮ ಊರಾಗ ಮುತ್ಯನ ಜಾತ್ರೆ ಬಂದದ, ನಮ್ಮ ಅಣ್ಣ ನನ್ನ ಕರಿಲಾಕ ಬಂದಿಲ್ಲ, ನಮ್ಮ ಅವ್ವಗರ ವಯಸ್ಸಾಗ್ಯದ, ಆಕೆಗ ತಿಳಿಲಕ್ಕಿಲ್ಲ, ನಾನೇ ಹೋಗಿ ಬರ್ತೀನಿ ಅಂತ ತಿಳ್ಕೊಂಡು ಏನು ಹೆಣ್ಣು ಮಗಳು ಇಂಡಿ ಬಿಟ್ಟು ಇಲ್ಲಿ ಆಳೂರ್ಕ ಬಂದ್ಲು.
ಮಗಳು ಏನಂತೇಳಿ? ಹಾ, ಹೌದು. ಬಂದದ ಬಂದಿಲ್ಲ, ಆಕೆ ತಿಳಿಲಿಕ್ಕಿಲ್ಲ. ಹೌದು. ಆಳೂರ್ಕ ಬಂದು ತವ್ರ ಮನೆ ಜಾತ್ರೆಗೆ.
ತವ್ರ ಮನೆ ಜಾತ್ರೆಗೆ ಬಂದ್ಲು, ಬಹಳ ಹಿಗ್ಗಿನಿಂದ ಬಂದಿದ್ಲು.
ಹಾ,
ಅವಾಗ ಎಲ್ಲಾರು ಹಾಡಿಗೆ ಕೇಳ್ತಿದ್ರು, ಊಟ ಮಾಡ್ತಿದ್ರು. ಹೆಣ್ಣು ಮಗಳಂತಾಳ ಬಸ್ ಸ್ಟ್ಯಾಂಡ್ ಆಗ ನಿಂತು, ನಮ್ಮ ಅವನು ಇದ್ರೊಳಗ್ ಕೂತಾಳೇನು,
ಏನಂತೇಳಿ? ನಮ್ಮ ಅವನು ಇದ್ರಾಗ ಕೂತಾಳೇನು, ನಮ್ಮ ಅಣ್ಣು ಇದ್ರಾಗ ಅದಾನೇನು?
ನಮ್ಮ ಅಣ್ಣ ನನ್ನ ಕರಿಲಕ್ಕ ಬರ್ತಾನೇನು ಅಂತ ತಿಳ್ಕೊಂಡು ತಂಗಿ ವಿಚಾರ ಮಾಡ್ಕೋತ ಬರ್ತಿತ್ತು.
ಹೌದೌದು.
ಇಲ್ಲಿ ಇದ್ದಿದ್ದಿಲ್ಲ ಅವರು.
ಎಲ್ಲಿದ್ದರು?
ಹಂಗ ಅವಸರ ಮಾಡಿ ಮನೆಗೆ ಹೊಗ್ಗಾಳ.
ಹಾ
ಮನೆಗೆ ಹೋಗತ್ತಾಳ, ಎಲ್ಲಾರು ಜಾತ್ರೆ ಒಳಗ ತಲ್ಲಿನಾಗಿದ್ರು.
ಹಾ,
ಆದ್ರ ಗಂಡಸ ಮಗ ಏನ್ ಮಾಡ್ತಿದ್ದ, ತಾಯಿನ ಅಂಗಳಕ್ ಹಾಕಿ ಎಳ್ದು ಎಳ್ದು ಬಡಿಲಾಕತ್ತಿದ್ದ.
ಹೌದಾ?
ಈ ತಾಯಿನ ಬಡಿದ ತಂಗಿ ನೋಡ್ತಾಳ, ಕಳ್ಳ ಕೆತ್ತಿ ಕೈಯಾಗ ಬಂದಂಗ ಅದ.
ನೋಡಿದ್ರು. ಹಾ,
ತಂಗಿ ಅಂತಾಳ, ಭಗವಂತ ನಮ್ಮವ್ವ ಬರ್ತಾನ ಪರಿಸ್ಥಿತಿ ಒಳಗ ನಮ್ಮನ್ನ ಬೆಳೆಸ್ಯಾಳ, ಮುಂದ ಆಸರಾಗತ್ತಾನ ಅಂತ ತಿಳ್ಕೊಂಡಿದ್ಲು.
ಭಗವಂತ ಬೆಳೆಸ.
ಆದ್ರ ಬಡಿಲಕತ್ತಾನ, ನಾ ಅಳ ತವ್ರ ಮನೆಗೆ ಬರಬಾರ್ದು ಅನ್ಲಕ್ಕಿ ತಂಗಿ.
ಹೌದಾ?
ಒಳ್ಳೆ ಹೊಂಟಿದ್ಲು, ಏನು ಒಳ್ಳೆ ಹೊಂಟಿದ್ಲು.
ಹಾ, ಹೊಯ್ ಹೊಂಟಿದ್ರು.
ತಂಗಿ ಮನಸ್ಸು ಕಳ್ಳ ಕೇಳಿಲ್ಲ.
ಹೌದು.
ಏನಲ್ಲ ತಂಗಿ, ಅಣ್ಣ ಬಡಿಲಕತ್ತಾನ, ನಾ ಏನಾರ ಅವಾಗ ಬುದ್ಧಿ ಮಾತು ಹೇಳ್ಬೇಕು.
ಏನಂದ್ರವ? ಹಾ, ಹೇಳಬೇಕು.
ಓಡೋಡಿ ಓಡೋಡಿ ಅಣ್ಣನ ಕೈ ಹಿಡಿತಾ ತಂಗಿ, ಅಣ್ಣ ಅವನ ಬಡಿಬೇಡ, ಬಾಳ ತ್ರಾಸದಿಂದ ನಮ್ಮನ್ನ ಬೆಳೆಸ್ಯಾಳ, ಅಕ್ಕಿನ ಹಣ್ಣು ತಗೊಲಾಗ್ಯದ, ಎಲ್ಲರ ನೋವು ಆತಿತಿ ಅವಾಗ, ಬಡಿಬೇಡ ಅಣ್ಣ ಬಡಿಬೇಡ ಅಣ್ಣ ಅಂತ ಕಾಲು ಕಾಲು ಬೀಳತಿತ್ತ ತಂಗಿ.
ಏ ಅಣ್ಣ ಬಡಿಬೇಡ, ಬೆಳೆಸ. ಹೌದದು.
ಇವ ಬಿಡ್ಲಿಲ್ರಿ, ಇವ ಬಿಡ್ಲಿಲ್ಲ.
ಬಿಡ್ಲಿಲ್ಲ. ಹಾ,
ಅವಾಗ ಅಣ್ಣಗ ಒಂದ ಆಡಿನ ಮುಖಾಂತರ ತಂಗಿ ಹೇಳ್ತಾಳ ನೋಡ್ರಿ, ಎಷ್ಟು ಚಂದ ಹೇಳ್ತಾಳ ಕೇಳು.
ಏನ್ ಹೇಳಿದ್ರು ಹೇಳ್ರಲ್ಲ.
ಮಡದಿ ಮಾತು ಕೇಳಿ ಅವನ ಬಡಿಯಲು ಬ್ಯಾಡಲ್ಲ, ಮಡದೆ ಮಾತು ಕೇಳಿ ಅಲ್ಲನ ಬಡಿಯಲು ಬ್ಯಾಡಣ್ಣ. ಬಡತನದೊಳಗ ಗಂಜಿ ಕೊಡಿಸಿ ಬೆಳೆಸಾಳು ನಿನ್ನ. ಬಡತನದೊಳಗ ಗಂಜಿ ಕೊಡಿಸಿ ಬೆಳೆಸಾಳು
ನಿನ್ನ.
ಬಡತನ ಬಾಳಣ್ಣ ಗುಡಿಸಲ ಮಣಿಯಣ್ಣ ಕೊಡಕ ನಮ್ಮ ತಂದೆ ದೂರಾಗಿ ಹೋದ ನನ್ನ. ಏ ಬಡತನ ಬಾಳಣ್ಣ ಗುಡಿಸಲ ಮಣಿಯಣ್ಣ ಕೊಡಕ ನಮ್ಮ ತಂದೆ ದೂರಾಗಿ ಹೋದ ನನ್ನ. ಈ ಮನಿ ಒಳಗ ಮತ್ಯಾರಿಲ್ಲ ನೀನ ಯಜಮಾನ. ಈ ಮನಿ ಒಳಗ ಮತ್ಯಾರಿಲ್ಲ ನೀನ ಯಜಮಾನ. ಬಡತನದೊಳಗ ಗಂಜಿ ಕೊಡಿಸಿ ಬೆಳೆಸಾಳು ನಿನ್ನ. ಬಡತನದೊಳಗ ಗಂಜಿ ಕೊಡಿಸಿ ಬೆಳೆಸಾಳು
ನಿನ್ನ.
ಹುಚ್ಚಿ ನಮ್ಮ ತಾಯಿ ಬೆಚ್ಚಿ ಹೇಳುದೇನ, ಮೆಚ್ಚಿರಿ ಮಾಡದೇನ ಬಚ್ಚೆ ಮಾಡೋ ತಾಯಿನ. ಹುಚ್ಚಿ ನಮ್ಮ ತಾಯಿ ಬೆಚ್ಚಿ ಹೇಳುದೇನ, ಮೆಚ್ಚಿರಿ ಮಾಡದೇನ ಬಚ್ಚೆ ಮಾಡೋ ತಾಯಿನ. ಮುಪ್ಪಿನ ಕಾಲಕ ಆಸರಾದಿ ಅಂತ ನಂಬ್ಯಾಳ ನಮ್ಮನ್ನ.
ಮುಪ್ಪಿನ ಕಾಲಕ ಆಸರಾದಿಯನ ನಂಬೆನು ನನ್ನನ್ನ.
ಬಡತನದೊಳಗ ಗಂಜಿ ಕೊಡಿಸಿ ಬೆಳೆಸಾಳು ನಿನ್ನ. ಬಡತನದೊಳಗ
ಗಂಜಿಯ ಕುಡಿಸಿ ಬೆಳೆಸಾಳೋ ನಿನ್ನ.
ಏಟು ಒಂದ ತಂಗಿ ಹೇಳ್ತಾಳ, ಇವ ಕಣ್ಣೀರ್ ಹಾಕಬೇಡ್ರಿ, ಯಾಕಂದ್ರ ಮಲ್ಲು ಈ ತ್ರಾಸ ಯಾರಿಗೆ ಅರ್ಥ ಆಗ್ಯದ?
ತಂಗಿ ಹಾಡಿ. ಹೌದೌದು. ಹಾ ಹೌದು. ಯಾ ಮಗ ತಾಯಿಗೆ ಹಡದ ಕೂಡ್ಲೆ ಇದ್ರ ಉತ್ತರ ಕೊಡ್ತಾನಲ್ಲ,
ಯಾ ತಾಯಿಗೆ ಮನುಷ್ಯಗೆ ಗಂಡಸ ಮಕ್ಕಳಿಂದ ನೋವು ಆಗ್ಯದ
ಹೆಂಡತಿ ಬಂದ ಹೆಂಡತಿ ಮುಂದೆ ಬೈತಾನಲ್ಲ.
ಅಂತವ್ರಿಗೆ ತ್ರಾಸ ಆಗ್ಲಕ್ಕ ಸಾಧ್ಯ ಅದ?
ಹೌದು. ಹಾ ಹಾ
ಇರ್ಲಿ. ಆ ಒಳ್ಳೆ ಅನ್ನ ಒಂದು ಮಾತು ಹೇಳ್ತಾನ ತಂಗಿಗೆ, ತಂಗಿ ಕಾಲಿಗೆ ಬಿದ್ದ ಹೇಳ್ತಾನ ಕೇಳು.
ಏನ್ ಹೇಳದ್ನವ? ಹಾ ಏನ್ ಹೇಳ್ದ ಹೇಳ್ಲ?
ತಪ್ಪ ತವ್ವ ತಂಗಿ ಮಾಡದೆ ಮಾತಿಗೆ ದುಡುಕಿದನ. ತಪ್ಪ ತವ್ವ ತಂಗಿ ಮಾಡದೆ ಮಾತಿಗೆ ದುಡುಕಿದನ. ತೊತ್ತು ಮಾಡಿ ಉಣಸಿ.
ತಾಯಿಗೆ ಪಾಪ ಮಾಡಿದೆನ, ತುತ್ತು ಮಾಡಿ ಉಣಸಿದ ತಾಯಿಗೆ
ತಾಯಿಗೆ ಪಾಪ ಮಾಡಿದನ.
ಒಂದು ಮಾತು ಹೇಳುದದ.
ಏನ್ ಹೇಳಿದ್ರಿ?
ಸಬದೊಳಗ ಗಂಡಸ ಮಕ್ಕಳು ಹೆಂಗ್ ನೋಡ್ಕೋಬೇಕಾಗ್ಯದ?
ಹಾ, ತಾಯಿ ತಂದಿನ
ಗಂಡಸ ಮಕ್ಕಳಾಗಿ ಹುಟ್ಟಿ ಬಂದ ಬಳಕ ಜಗತ್ತದೊಳಗ ತಾಯಿ ತಂದಿನ ಅಕ್ಕ ತಂಗಿಯರ್ನ ಹೆಂಗ್ ನೋಡ್ಕೋಬೇಕಾಗ್ಯದ?
ಹಾ ಹೆಂಗ ನೋಡ್ಕೋಬೇಕು ಹೇಳ್ರಿ.
ಮನೆತನ ನಿಮ್ಮ ತಂಗಿ ಅಥವಾ ನಿಮ್ಮ ಅಕ್ಕ ನಿಮ್ಮ ಮನೆಗೆ ಬಂದಂದ್ರ
ಅವ್ರಿಗೆ ಬಂಗಾರ ಹಾಕಬ್ಯಾಡ್ರಿ, ಸೀರೆ ಉಡಿಸ್ಬ್ಯಾಡ್ರಿ, ಜಂಪರ್ ಕುಡ್ಬ್ಯಾಡ್ರಿ.
ಯಾನು ಬೇಕು ಕೊಡಬ್ಯಾಡ್ರಿ.
ಹಾ
ಮನೆತನ ಬಂದು ಒಂದ್ ಹೆಣ್ಣು ಮಗಳಿಗೆ ಒಂದು ಕರ್ರ ಒಂದ್ ಸರಿಗೆ ನೀರು ಕೊಟ್ರಪ್ಪ ನಿಮ್ಮಂತ ಪುಣ್ಯವಂತರು ಯಾರು ಇಲ್ಲ ಅಂತ ಹೇಳುದ.
ಹೌದಾ?
ಹೌದಿಲ್ಲ?
ಮನಿ ಹೆಣ್ಮಗಳ ಮನಸ್ಸು ಮುರಿತಂದ್ರ ನಡಗಂಬ ಅಳಗಾಡ್ತದೋ ನಡಗಂಬ.
ತಾಯಿ ತಂದಿನೇ ದೇವ್ರಂದಾರ. ನೀವು ಕಾಶಿಗೆ ಹೋಗೋದು ಬೇಡ, ರಾಮೇಶ್ವರಕ್ಕೆ ಹೋಗೋದು ಬೇಡ, ತಿರುಪತಿಗೆ ಹೋಗಿ ತಲೆ ಬಳಸೋದು ಬೇಡ.
ಹಾ
ನಿಮ್ ಮನೆ ಒಳಗ ತಾಯಿ ತಂದೆ ದೇವ್ರ ಅದಾರ ಅಂತ ಇದು ಹಡಲಗೇರಿ ಶಾಂತಾಬಾಯಿ ಕಡೆಯಿಂದ ಒಂದು ವಿನಂತಿ ಅದ.
ಹೌದೌದು.
ಇರ್ಲಿ, ಬಹಳ ಮಾತಾಡುವಂತ ವಿಶೇಷ ಬೇಡ,
ಯಾ ಮಗ ತಾಯಿ ತಂದಿನ ಎಳ್ದ ಅಂಗಳಕ್ಕೆ ಹೊಡಿತಾನಲ್ಲ ಅವನಿಗೆ ತಾಯಿ ತಂದೆದಿಂದ ಮಣ್ಣು ಹಾಕು ಪರಿಸ್ಥಿತಿ ಬರ್ತದ.
ಇರ್ಲಿ.
ಹಾ
ಯಾಕಂದ್ರ ಮುಂದಿನ ಪಳಕ ಅವ್ವರಿಗೆ ಅಳಬೇಡ್ರಿ, ಕಣ್ಣೀರ್ ಒರೆಸುವರಿ, ಮುಂದಿನ ಪಳಿಗೆ ಮತ್ತೆ ನಗ್ಸುದದ.
ಹೌದು. ಹಾ ಹಾ ಹೇಳ್ರಲ್ಲ.
ಕೇಳು. ಎನ್ನಾಗಿ ಹೊಟ್ಟೆಂದ ತರಬೇಕ ನೀನು ಹಡದವರ ಹೆಸರ, ಎನ್ನಾಗಿ ಹೊಟ್ಟೆಂದ ತರಬೇಕ
ನೀವು ತವರೂರಿನ ಹೆಸರ.
ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ ಉಸಿರ, ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ ಇರುವ ತನಕ ಉಸಿರ.
ಹೆಣ್ಣಾಗಿ ಹುಟ್ಟು ತರಬೇಕು ತಂಗಿ ತವರೂರಿನ ಹೆಸರ. ಹೆಣ್ಣಾಗಿ ಹುಟ್ಟು ತರಬೇಕು ತಂಗಿ ತವರೂರಿನ ಹೆಸರ. ಗಂಡನ ಮನೆಯಾಗ ಗರ್ತಾಗಿ ಬಾಳು ಇರುವ ತನಕ ಹೆಸರ. ಗಂಡನ ಮನೆಯಾಗ ಗರ್ತಾಗಿ ಬಾಳು ಇರುವ ತನಕ ಉಸಿರ.
ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ಶಾಂತಾಗ ಬಾಳವ ಭಂಡಾರ, ಜಾಡೆ ಒತ್ತ ನಾವು ಜಗ ತಿರುಗತ್ತೇವೆ ಅಚ್ಚವನ ಭಂಡಾರ. ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ಹುಡುಗರಿಗೆ ಬಾಳವ ಭಂಡಾರ, ಜಾಡೆ ಒತ್ತ ನಾವು ಜಗ ತಿರುಗತ್ತೇವೆ ಅಚ್ಚವನ ಭಂಡಾರ. ಏ ಸಂಕನಾಳ ಗುರುಲಿಂಗ ಸಾಹಿತ್ಯ ಬರದ ಮಾಡಂದ ಸಂಸಾರ,
ಗುರುಲಿಂಗ ಮಾತಾರ ಸಾಹಿತ್ಯ ಬರದು ಮಾಡಂತ ಸಂಸಾರ.
ಪರಸ್ತ್ರೀಯರ ಪಾದಕ ತಾಯಂತ ಮಾಡಿ ನಮಸ್ಕಾರ, ಪರಸ್ತ್ರೀಯರ ಪಾದಕ ತಾಯಂತ ಮಾಡಿ ನಮಸ್ಕಾರ.
ಚೆನ್ನಾಗಿ ಹುಟ್ಟು ತರಬೇಕು ತಂಗಿ ತವರೂರಿನ ಹೆಸರ. ಚೆನ್ನಾಗಿ ಹುಟ್ಟು ತರಬೇಕು ತಂಗಿ ತವರೂರಿನ ಹೆಸರ. ಗಂಡನ ಮನೆಯಾಗ ಗರ್ತಾಗಿ ಬಾಳು ಇರುವ ತನಕ ಉಸಿರ.